ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, 10 ಹಲವಾರು ಹೊಸ ನೋಟಿಫಿಕೇಶನ್ಸ್ ಬಂದಿದೆ. ಸೊ ಈಗ ಆಲ್ರೆಡಿ ನಾನು SSC CGL, CHSL, MTS ನೋಟಿಫಿಕೇಶನ್ಸ್ನ explanation ಮಾಡಿದ್ದೀನಿ. ಸೊ ಈಗ IBPS PO, IBPS SO, SSC JE, PFRDA manager ಹಾಗೆ SBI PO ಈ ಥರ ಹಲವಾರು ನೋಟಿಫಿಕೇಶನ್ಸ್ ಅನ್ನು ಇನ್ನೊಂದು ಹಲವಾರು ವಿಡಿಯೋಗಳಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೇನೆ. ಸೊ ಸ್ನೇಹಿತರೆ, ನಿಮಗೆ ಇಲ್ಲಿ ಕಾಣ್ತಿರ್ಬೋದು, ಈಗ ನಾನು ಆಗಿರೋ ನೋಟಿಫಿಕೇಶನ್ ಯಾವುದು ಅಂತ ಹೇಳಿದ್ರೆ IBPS PO MT 15 2025 ಅಂತ. ಇದು ಯಾವುದು ಅಂತಂದ್ರೆ ಸ್ನೇಹಿತರೆ, ನೋಡಿ, ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಿದಾವೆ, ಅದರಲ್ಲಿ ಪಾರ್ಟಿಸಿಪೇಟಿಂಗ್ ಬ್ಯಾಂಕ್ಸ್ ಇರುತ್ತೆ. ಅವ್ರು ಏನ್ ಮಾಡ್ತಾರೆ, ತಮ್ಮ ಒಂದು ಬ್ಯಾಂಕ್ನಲ್ಲಿ ಇರುವಂತಹ PO ಅಂದ್ರೆ ಪ್ರೊಬೇಷನರಿ ಆಫೀಸರ್ ಅಥವಾ MT, MT ಅಂದ್ರೆ ಮ್ಯಾನೇಜ್ಮೆಂಟ್ ಟ್ರೈನೀಸ್, ಅವರನ್ನ ನೇಮಕಾತಿ ಮಾಡುತ್ತೆ. ಇದೊಂದು ಕ್ಯಾಲೆಂಡರ್ ಎಕ್ಸಾಮ್, ಪ್ರತಿ ವರ್ಷ ಇದು ಇರುತ್ತೆ. ಸೊ IBPS PO ಈ ವರ್ಷದ್ದು ಯಾವ ತರ ಇದೆ ನೋಟಿಫಿಕೇಶನ್, ಸೊ ಅರ್ಹತೆ ಏನಿರುತ್ತೆ, ವಯೋಮಿತಿ ಏನಿರುತ್ತೆ, ಅಧಿಸೂಚನೆ ಆದಂತಹ ಹೊಸ ಬದಲಾವಣೆಗಳೇನಿದೆ, ಹಾಗೇನೆ ಯಾವ ರೀತಿ ತಯಾರಿ ನಡೆಸಬೇಕು ನೀವು, ಮತ್ತೆ ನಮ್ಮ 2024ರ ಕಳೆದ ವರ್ಷದಲ್ಲಿ ಎಷ್ಟು ಜನ ಪಾಸ್ ಆಗಿದ್ದಾರೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀವಿ. ಸೊ ಬ್ಯಾಂಕ್ ಮ್ಯಾನೇಜರ್ ಆಗಲು ನೀವು ಸಿದ್ಧರಿದ್ರೆ ಅದಕ್ಕೊಂದು ಸುವರ್ಣ ಅವಕಾಶ ಇದೆ. ಸೊ ಅದು ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಸ್ನೇಹಿತರೆ, ಇದಾಗಿತ್ತು ಇದು ನೋಟಿಫಿಕೇಶನ್. ಸೊ ಇದನ್ನ ನಾವು ಒಂದೊಂದಾಗಿ ಓದ್ತೋಗೋಣ. ಇದನ್ನ IBPS ಅಂತ ವೆಬ್ಸೈಟ್, ನೀವು ಜಸ್ಟ್ ಗೂಗಲ್ ಸರ್ಚ್ ಮಾಡಿದ್ರೆ ನಿಮಗೆ ಈ ವೆಬ್ಸೈಟ್ ಸಿಗುತ್ತೆ, IBPS ಅಂತ. IBPS ಅಂದ್ರೆ Institute of Banking Personnel Selection ಅಂತ ಹೇಳ್ಬಿಟ್ಟು. ಸೊ ಇವರು CRP ಮಾಡ್ತಾರೆ. CRP ಅಂದ್ರೆ ಕಾಮನ್ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಮಾಡ್ತಾರೆ. ಯಾವುದಕ್ಕೆ ಅಂದ್ರೆ ಪ್ರೊಬೇಷನರಿ ಆಫೀಸರ್ ಮತ್ತು ಮ್ಯಾನೇಜ್ಮೆಂಟ್ ಟ್ರೈನಿಗೆ. ಸೊ 2026-27 ಸಾಲಿನ ಒಂದು ಪಾರ್ಟಿಸಿಪೇಟಿಂಗ್ ಬ್ಯಾಂಕ್ಸ್ ಅವರಿಗೆ ಮಾಡುವಂತಹದ್ದು. ಇದು ಪಬ್ಲಿಕ್ ಸೆಕ್ಟಾರ್ ಬ್ಯಾಂಕ್ಸ್ ಅಂತ ಏನು PSBs ಅಂತ ಕರಿತೀವಿ. ಸೊ ಅದಕ್ಕಾಗಿ ಮಾಡುವಂತದ್ದು. ಇನ್ನು RRBಗೆ ಅಂದ್ರೆ ರೂರಲ್ ಮತ್ತು ರೀಜನಲ್ ಬ್ಯಾಂಕ್ಸ್ಗಳಿಗೆ ಇನ್ನೊಂದು ಹೊಸ ನೋಟಿಫಿಕೇಶನ್ ಅನ್ನ ಕೊಡ್ತಾರೆ. ಇದು ಸದ್ಯಕ್ಕೆ ಪಬ್ಲಿಕ್ ಸೆಕ್ಟಾರ್ ಬ್ಯಾಂಕ್ಗಳಿಗೆ ಮಾಡಲಾಗುತ್ತೆ. ಸೊ ಈಗ ನಾವೊಂದಿಷ್ಟು ದಿನಾಂಕಗಳನ್ನ ನೋಡ್ಕೊಳ್ಳೋದಾದ್ರೆ, ಸೊ ರಿಜಿಸ್ಟ್ರೇಷನ್ 1 ಜುಲೈಯಿಂದ 21 ಜುಲೈ ತನಕ ನಿಮಗೆ ಇರುತ್ತೆ. ಅಪ್ಲಿಕೇಶನ್ ಫೀಸ್ ಕಟ್ಟಲಿಕ್ಕೆ 21 ಜುಲೈ ತನಕ ಇರುತ್ತೆ. ಎಕ್ಸಾಮ್ ಬಂದ್ಬಿಟ್ಟು ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಕೊಡ್ತಾರೆ ಇದರಲ್ಲಿ. ಅಂದ್ರೆ ಈ ಎಕ್ಸಾಮ್ಗೆ ನೀವು ಆಯ್ಕೆ ಮಾಡಿದ್ರೆ, ನೀವು SC ST ವಿದ್ಯಾರ್ಥಿಗಳಾಗಿದ್ರೆ ಉಚಿತ ಟ್ರೈನಿಂಗ್ ಅನ್ನು ಕೂಡ ಕೊಡ್ತಾರೆ. ಅದು ಆಗಸ್ಟ್ 2025ರಲ್ಲಿ ಇರುತ್ತೆ. ಹಾಗೆಯೇ ಆನ್ಲೈನ್ ಎಕ್ಸಾಮ್ ಬಂದು ಆಗಸ್ಟ್ 2025ರಲ್ಲಿ. ಪ್ರಿಲಿಮಿನರಿ ರಿಸಲ್ಟ್ ಬಂದ ನಂತರ ನಿಮಗೆ ಮೇನ್ಸ್ ಎಕ್ಸಾಮ್ ಬಂದು ಅಕ್ಟೋಬರ್ 2025ರಲ್ಲಿ ಇರುತ್ತೆ. ಇನ್ನು ಪರ್ಸನಾಲಿಟಿ ಟೆಸ್ಟ್ ಇಂಟರ್ವ್ಯೂ ಬಂದ್ಬಿಟ್ಟು ಡಿಸೆಂಬರ್ನಲ್ಲಿ ಇರುತ್ತೆ. ಸೊ ನಿಮಗೆ ಆಲ್ಮೋಸ್ಟ್ ಒಂದು 6 to 8 months ಪ್ರೊಸೆಸ್ನಲ್ಲಿ ನಿಮಗೆ ಈ ಎಕ್ಸಾಮ್ ನೇಮಕಾತಿ ಮುಗ್ದೋಗುತ್ತೆ. ಸೊ ಈ ವರ್ಷ ಯಾವ ಯಾವ ಬ್ಯಾಂಕ್ ಪಾರ್ಟಿಸಿಪೇಟ್ ಮಾಡ್ತಿದೆ ಅಂತ, ಬ್ಯಾಂಕ್ ಆಫ್ ಬರೋಡಾ ಇದೆ, ಕೆನರಾ ಬ್ಯಾಂಕ್ ಇದೆ, ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಇದೆ, UCO bank ಇದೆ, Bank of India, Central Bank of India, PNB, UBI, Bank of Maharashtra, Indian Bank, Punjab ಮತ್ತು ಸಿಂಧ್ ಬ್ಯಾಂಕ್. ಸೊ ಇವೆಲ್ಲ ಬ್ಯಾಂಕ್ಗಳಿದೆ. ಸೊ POಗೆ ಸ್ಟಾರ್ಟಿಂಗ್ ಸ್ಯಾಲ್ರಿ ಏನಿರುತ್ತಪ್ಪ ಅಂದ್ರೆ ಬೇಸಿಕ್ 48,480ರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಆಗ ಮತ್ತೆ ಅದಕ್ಕೆ ಮತ್ತೆ ಬೇರೆ ಬೇರೆ ಅಲೋವೆನ್ಸು ಮತ್ತೆ ಪ್ರೀ ರಿಕ್ವಿಸಿಟ್ ಬೆನಿಫಿಟ್ಸು ಎಲ್ಲವೂ ಕೂಡ POಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಬ್ಯಾಂಕ್ನಲ್ಲಿ ಮೂರು ರೀತಿ ಹುದ್ದೆ ಇರುತ್ತೆ, ಕ್ಲರಿಕಲ್ ಹಾಗೆ PO ಅಂತ ಹೇಳ್ಬಿಟ್ಟು ಮತ್ತು SO ಅಂತ ಹೇಳಿ. ಸೊ ಈಗ PO ಮತ್ತು SO notification ಆಗಿದೆ. ಇದು ಒಂದು ಮ್ಯಾನೇಜರ್, ಅಸಿಸ್ಟೆಂಟ್ ಮ್ಯಾನೇಜರ್ ಲೆವೆಲ್ನ ಎಕ್ಸಾಮ್ ಆಗಿರುತ್ತೆ. ಸೊ ಹಾಗಾಗಿ ಈ ಎಲ್ಲ ಪಾರ್ಟಿಸಿಪೇಟಿಂಗ್ ಬ್ಯಾಂಕ್ಸ್ಗಳಿಗೆ ನೇಮಕಾತಿ ಈಗ ಪ್ರಸ್ತುತ ಆಗ್ತಾ ಇದೆ. ಸೊ ಇನ್ನು ಏಜ್ ಲಿಮಿಟ್ ಸುಮಾರು ಜನ ಕೇಳ್ತಾ ಇರ್ತೀರಾ, ಸರ್ ನಾನು ಬರೀಬೋದಾ ಅಂದರೆ 20 ವಯಸ್ಸು ಮಿನಿಮಮ್ಮು, 30 ವಯಸ್ಸು ಮ್ಯಾಕ್ಸಿಮಮ್ಮು. ಅಂದರೆ 1995 ಈ ಪರ್ಟಿಕ್ಯುಲರ್ ನೋಟಿಫಿಕೇಶನ್ಗೆ 1995 ಜುಲೈಕ್ಕಿಂತ ಮುಂಚೆ ಹುಟ್ಟಿರೋಂಗಿಲ್ಲ, ಹಾಗೆ ಜುಲೈ 2005 ನಂತರ ಹುಟ್ಟಿರೋಂಗಿಲ್ಲ. ಸೊ 20ರಿಂದ 30 ವಯಸ್ಸೊಳಗಿದ್ದಂಥವ್ರಿಗೆ, ಸರ್ ನನಗೆ 31 ಆಗಿದೆ ಸರ್, ನಾನು OBC ಸೇರ್ತೀನಿ, ಬರಿಬೋದಾ ಅಂದರೆ ಬರಿಬೋದು. ಯಾಕೆ ಅಂತಂದರೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. SC ST ವಿದ್ಯಾರ್ಥಿಗಳಿಗೆ 5 ವರ್ಷ, ಅಂದರೆ ಅವರು 35 ವಯಸ್ಸು ತನಕನೂ ಕೂಡ ಬರಿಬೋದು. OBC ನಾನ್ ಕ್ರೀಮಿ ಲೇಯರ್ ಇರುವಂಥವ್ರಿಗೆ, ಅಂದರೆ ಕೆನೆ ಪದರ ರಹಿತ ಇರುವಂಥವ್ರಿಗೆ 3 ವಯಸ್ಸು ಸಡಿಲಿಕೆ. ಇನ್ನು PWD ಅವರಿಗೆ 10 ವರ್ಷ ಸಡಲಿಕೆ ಇರುತ್ತೆ. ಎಕ್ಸ್ ಸರ್ವಿಸ್ ಮೆನ್ ಅವರಿಗೆ 5 ವರ್ಷ ಸಡಲಿಕೆ ಇರುತ್ತೆ, ಅವರ ಒಂದು ಸರ್ವಿಸನ್ನು ರೆಡ್ಯೂಸ್ ಮಾಡಿಬಿಟ್ಟು. ಸೊ ಈ ರೀತಿಯಾದಂಥ ಒಂದು ಏಜ್ ಇರುತ್ತೆ. ಸೊ ಯಾರ್ಯಾರಿಗೆ ಎಲಿಜಿಬಲ್ ಇದೆ ಎಲ್ಲರೂ ಕೂಡ ಇದಕ್ಕೆ ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ಸೊ ನಂತರದಲ್ಲಿ ಸ್ನೇಹಿತರೆ, ಎಜುಕೇಷನ್ ಕ್ವಾಲಿಫಿಕೇಶನ್ ಏನಿರಬೇಕು? ಡಿಗ್ರಿ ಆಗಿರಬೇಕು. ಇಲ್ಲಿ ಇದೇ ಡಿಗ್ರಿ BCom ಓದಿರಬೇಕು, ಫೈನಾನ್ಸ್ ಸೆಕ್ಟ್ರಲ್ಲೇ ಓದಿರಬೇಕು ಅಂತ ಕೇಳ್ತಾ ಇಲ್ಲ. Just degree in any university ಅಂತ ಕೇಳಿದ್ದಾರೆ. ಮತ್ತೆ ಯಾವುದೇ ಪದವಿ ಸ್ನೇಹಿತರೆ, ಯಾವುದೇ ಪದವಿ ಇದ್ರೂ ಕೂಡ ಮಾಡ್ಬೋದು. ಈಗ ಒಂದಿಷ್ಟು ನೋಡಿ, ಅವರಿಗೆ ವ್ಯಾಲಿಡ್ ಮಾರ್ಕ್ಶೀಟ್ ಇರಬೇಕು, ಡಿಗ್ರಿ ಸರ್ಟಿಫಿಕೇಟ್ ಇರಬೇಕು, ಅಥವಾ ಗ್ರಾಜ್ಯುಯೇಟ್ ಆಗೋಗಿರ್ಬೇಕು ಅಥವಾ ಅಂತ ಹೇಳ್ಬಿಟ್ಟು. ಸೊ ಇದನ್ನೊಂದು ನೆನಪಲ್ಲಿ ಇಟ್ಕೋಬೇಕು. ಸೊ ಸರ್ ನಾನು ಈ ವರ್ಷ ಫೈನಲ್ ಇಯರಲ್ಲಿ ಇದ್ದೀನಿ, ಇನ್ನು ಮಾರ್ಕ್ಸ್ ಕಾರ್ಡ್ ಇಲ್ಲ ಅಥವಾ ಡಿಗ್ರಿ ಸರ್ಟಿಫಿಕೇಟ್ ಇನ್ನ ಬಂದಿಲ್ಲ ಅಂತ ಹೇಳಿದ್ರೆ ಸೊ ನಿಮಗೆ ಕೆಲವೊಂದು ಇದನ್ನ ಅಪ್ಲೈ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೋಡಿ, ಅಥವಾ ಇಲ್ಲಾಂದ್ರೂ ಕಟ್ ಆಫ್ ಡೇಟ್ ಕೊಟ್ಟಿರ್ತಾರೆ. ನೋಡಿ, ಇಲ್ಲಿ ಇಂಟರ್ವ್ಯೂ ಡೇಟ್ ಕೊಟ್ಟಿದ್ದಾರೆ, 21 ಜುಲೈ 2025 ಒಳಗಡೆ ನೀವು ಅದು ನಿಮಗೆ ಅಪ್ಲೈ ಮಾಡಬೇಕಾಗತ್ತೆ. ಸೊ ಈ ವರ್ಷ ಯಾರು ಪಾಸ್ ಔಟ್ ಇದ್ದೀರಾ ನೀವೆಲ್ಲರೂ ಕೂಡ ಅಪ್ಲೈ ಮಾಡ್ಬೋದು ಕುವೆಂಪು ಯೂನಿವರ್ಸಿಟಿ ಅವರು ಅಂತ ಹೇಳ್ತಾ. ಸೊ ಇದು ಎಜುಕೇಷನ್ ಕ್ವಾಲಿಫಿಕೇಶನ್ ಆಗಿತ್ತು. ಇನ್ನು ಅಪ್ಲಿಕೇಶನ್ ಫೀಸ್ ಹೇಳೋದಾದ್ರೆ ನೋಡಿ, ಬ್ಯಾಂಕಿಂಗ್ ಎಕ್ಸಾಮ್ಗೆ ಫೀಸ್ ಸ್ವಲ್ಪ ಜಾಸ್ತಿ ಇರುತ್ತೆ, ನಿಮಗೆ ಅದು ನೆನಪಲ್ಲಿರಲಿ. ಸೊ ಫೀಸ್ ಎಷ್ಟಿದೆಯಪ್ಪ ಅಂತಂದ್ರೆ ಜನರಲ್ ಕೆಟಗರಿ ಸ್ಟೂಡೆಂಟ್ಸಿಗೆ, OBC ಸ್ಟೂಡೆಂಟ್ಸಿಗೆ ಎಲ್ಲರಿಗೂ ಕೂಡ 850 ರೂಪಾಯಿ ಇರುತ್ತೆ ಫೀಸು. ಸೊ ಎಕ್ಸಾಮ್ ಫೀಸ್ ಎಷ್ಟಿರುತ್ತೆ? 850 ರೂಪಾಯಿ. ಬಟ್ ನೀವೇನಾದರೂ SC ST ಅಥವಾ PWD ಇದ್ದೀರಾ ಅಂದರೆ ನಿಮಗೆ 175 ರೂಪಾಯಿ ಇರುತ್ತೆ. ಸೊ SC ST ಅವರಿಗೆ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಅದ್ಬಿಟ್ಟು ಇನ್ನು ಉಳಿದವರು ಎಲ್ಲರಿಗೂ ಕೂಡ 850 ರೂಪಾಯಿ ಏನಿರುತ್ತೆ ಎಕ್ಸಾಮ್ ಫೀಸ್ ಇರೋಂಥದ್ದು. ಸೊ ನೀವು ಇದನ್ನ ಗಮನಿಸಬೇಕಾಗತ್ತೆ, ಇದು ಎಲ್ರಿಗೂ ಕೊಡಬೇಕಾಗತ್ತೆ. ಅಂದರೆ ನಮ್ಮ SSC ಎಕ್ಸಾಮಲ್ಲಿ ಏನು ಮಾಡ್ತಾರೆ ಅಂದರೆ ಯಾರಿಗೂ ಫೀಸ್ ಇರೋದಿಲ್ಲ, 100 ರೂಪಾಯಿ ಇರುತ್ತಷ್ಟೇ. ಬಟ್ ಇಲ್ಲಿ 850 ರೂಪಾಯಿ ಇರುವಂಥದ್ದು ನೀವು ಗಮನಿಸಬೇಕು. ನಂತರದಲ್ಲಿ ಈ ವರ್ಷ ದೊಡ್ಡ ಬದಲಾವಣೆ ಮಾಡಿದ್ದಾರೆ ಪ್ಯಾಟರ್ನಲ್ಲಿ. ಸೊ ಪ್ರಿಲಿಮಿನರಿ, ಮೇನ್ಸ್ ಮತ್ತು ಇಂಟರ್ವ್ಯೂ ಅಂತ ಮೂರು ಸ್ಟೇಜ್ನಲ್ಲಿ PO exam ನಡೆಯುತ್ತೆ. ಸೊ ಈ ವರ್ಷ ಪ್ರಿಲಿಮಿನರಿ ಎಕ್ಸಾಮಲ್ಲಿ ನೋಡಿ ಮೂರೇ ಸಬ್ಜೆಕ್ಟ್ ಇರುತ್ತೆ ಅವರಿಗೆ, ಇಂಗ್ಲೀಷು, ಕ್ವಾಂಟ್ಸು, ರೀಸನಿಂಗು. ಸೊ ಕ್ವಾಂಟ್ಸ್ನಲ್ಲಿ ನೋಡಿ ಏನು ಬದಲಾವಣೆ ಅಂತಂದರೆ 35 ಪ್ರಶ್ನೆ, ಆದರೆ ಅಂಕಗಳು 30 ಮಾತ್ರ. ನೋಡಿ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, 35 ಪ್ರಶ್ನೆ, ಅಂಕ 30. ರೀಸನಿಂಗಲ್ಲಿ 35 ಪ್ರಶ್ನೆ, ಅಂಕ 40 ಇದೆ. ಇಂಗ್ಲೀಷಲ್ಲಿ 30 ಪ್ರಶ್ನೆ 30 ಅಂಕ ಇದೆ. ಮತ್ತೆ ಸೆಕ್ಷನಲ್ ಟೈಮಿಂಗ್ಸ್ ಇರುತ್ತೆ. ಇಂಗ್ಲೀಷಿಗೆ 20 ನಿಮಿಷ, ಕ್ವಾಂಟ್ಸ್ಗೆ 20 ನಿಮಿಷ, ರೀಸನಿಂಗ್ಗೆ 20 ನಿಮಿಷ. ಅಂದರೆ 100 ಪ್ರಶ್ನೆಗೆ 60 ನಿಮಿಷ, ಇನ್ಕ್ಲೂಡಿಂಗ್ ಸೆಕ್ಷನಲ್ ಟೈಮಿಂಗ್ಸ್ ಇರುತ್ತೆ. ಸೆಕ್ಷನಲ್ ಕಟ್ ಆಫ್ ಇರುತ್ತೆ, ಓವರ್ ಆಲ್ ಕಟ್ ಆಫ್ ಕೂಡ ಇರುತ್ತೆ. ಸೊ ಇದು ಪ್ರಿಲಿಮಿನರಿ ಹಂತ. ಸೊ ಒನ್ಸ್ ನೀವು ಪ್ರಿಲಿಮಿನರಿ ಸ್ಟೇಜನ್ನು ನೀವು ಪಾಸ್ ಮಾಡ್ತೀರಾ ಅನ್ನೋದಾದ್ರೆ ಮೇನ್ಸಿಗೆ ಬರ್ತೀರಾ. ಮೇನ್ಸ್ ಆಬ್ಜೆಕ್ಟಿವ್ ಮತ್ತು ಡಿಸ್ಕ್ರಿಪ್ಟಿವ್ ಟೈಪಲ್ಲಿ ಇರುತ್ತೆ. ಸೊ ಹೇಗಿರುತ್ತೆ ಅಂದರೆ ರೀಸನಿಂಗ್ ನೋಡಿ 40 ಪ್ರಶ್ನೆ 60 ಅಂಕಕ್ಕೆ 50 ನಿಮಿಷ ಸಮಯ ಕೊಡ್ತಾರೆ. ಇನ್ನು general GK knowledge, economics, banking awareness, digital financial awareness, including RBI circulars ಇವೆಲ್ಲ ಸೇರಿ 35 ಪ್ರಶ್ನೆ 50 ಅಂಕಗಳಿಗೆ 25 ನಿಮಿಷ ಸಮಯ ಕೊಡ್ತಾನೆ. ಇನ್ನು ಮೇನ್ಸ್ನಲ್ಲಿ ಇಂಗ್ಲೀಷ್ 35 ಮಾರ್ಕ್ಸ್ ಕ್ವಶನ್ಸು 40 ಮಾರ್ಕ್ಸಿಗೆ ಇರುತ್ತೆ, 40 ಮಿನಿಟ್ಸ್ ಕೊಡ್ತಾನೆ. ಹಾಗೆ data analysis and interpretation, DA ಮತ್ತು DI ಅಂತ ಕರಿತೀವಿ, 35 ಕ್ವಶನ್ಸ್ 50 ಮಾರ್ಕ್ಸಿಗೆ 45 ಮಿನಿಟ್ಸ್ ಟೈಮ್ ಇರುತ್ತೆ. ಸೊ ಇದು ಮೇನ್ಸ್ ಹಂತದ್ದು. ಇದ್ರ ಜೊತೆಗೆ ಇದು 145 ಪ್ರಶ್ನೆ 200 ಅಂಕ ಏನಿರುತ್ತಲ್ವಾ, ಇದು ಆಬ್ಜೆಕ್ಟಿವ್ ಟೈಪ್ನಲ್ಲಿದ್ದರೆ ಡಿಸ್ಕ್ರಿಪ್ಟಿವ್ ಆಗಿ ಒಂದು ಎಸ್ಸೆ ಮತ್ತು ಕಾಂಪ್ರಹೆನ್ಷನ್ ಇರುತ್ತೆ, 2 ಪ್ರಶ್ನೆ ಇರುತ್ತೆ, 25 ಅಂಕಗಳಿಗೆ 30 ನಿಮಿಷ ಸಮಯ ಇರುತ್ತೆ. ಸೊ ಮೇನ್ಸ್ನಲ್ಲಿ ನೀವು ಗಮನಿಸ್ಬೋದು GK ಮತ್ತು GKಗೆ ಹೆಚ್ಚು ವೇಟೇಜ್ ಇರುವಂಥದ್ದು GK ಮತ್ತು ರೀಸನಿಂಗಿಗೆ. ಸೊ ನೀವು ಪ್ರಿಲಿಮಿನರಿ ಸ್ಟೇಜ್ನಲ್ಲಿ ಏನು ತಯಾರು ಮಾಡ್ತಿರ್ತೀರಾ, ನೀವು ಮೇನ್ಸನ್ನು ತಲೆಯಲ್ಲಿ ಇಟ್ಕೊಂಡೇ ನೀವು ತಯಾರನ್ನು ಮಾಡಬೇಕಾಗತ್ತೆ. ಸೊ ಈಗಿಂದನೇ current affairs, banking awareness related ಇರುವಂಥದ್ದನ್ನು ನೋಡ್ಕೊಳ್ತಾ ಹೋಗಬೇಕಾಗತ್ತೆ. ಸೊ ಇನ್ನು ಸ್ನೇಹಿತರೆ ನೋಡಿ, ತುಂಬ ಇಂಪಾರ್ಟೆಂಟ್, ಇಲ್ಲಿ ದೊಡ್ಡದಾಗಿ ಕೊಟ್ಬಿಟ್ಟಿದ್ದಾರೆ. Marks obtained in the online main exam only be considered for short listing for personality test and interview and also for final merit listing. So ನೀವೇನು ಇಂಪಾರ್ಟೆಂಟ್ ಅಂದರೆ ಪ್ರಿಲಿಮಿನರಿ ಸ್ಟೇಜ್ ಇದೆಯಲ್ಲ, ಅದು ಕೇವಲ ಸ್ಕ್ರೀನಿಂಗ್ ಟೆಸ್ಟು, ಅಂದರೆ ಅದನ್ನು ನಿಮಗೆ ಅಂತಿಮ ಮೆರಿಟಿಗೆ ಕನ್ಸಿಡರ್ ಮಾಡಲ್ಲ. ಸೊ ಯಾವ್ದನ್ನು ಕನ್ಸಿಡರ್ ಮಾಡ್ತಾರೆ ಅಂದರೆ ಇದು ಮೇನ್ಸ್ ಮಾರ್ಕ್ಸನ್ನೇ ಅವ್ರು ಹೇಳ್ಬಿಟ್ಟಿದ್ದಾರೆ. ಮೇನ್ಸ್ ಮಾರ್ಕ್ಸನ್ನೇ ನಾವು ಇಂಟರ್ವ್ಯೂಗೆ ಕನ್ಸಿಡರ್ ಮಾಡ್ತೀವಿ, ಜೊತೆಗೆ ಫೈನಲ್ ಮೆರಿಟ್ ಲಿಸ್ಟ್ ರೆಡಿ ಮಾಡ್ತಾನು ಕೂಡ ಅದನ್ನೇ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿರೋವಂಥದ್ದು. ಸೊ ಇನ್ನು ನಾನು ನಿಮ್ಗೆ ಹೇಳ್ದಾಗೆ ಮೈನಾರಿಟಿ, ಬ್ಯಾಕ್ವರ್ಡ್ ಕ್ಲಾಸಸ್ ಇದ್ದವ್ರಿಗೆ ಹಾಗೆ SC ST ವಿದ್ಯಾರ್ಥಿಗಳಿಗೆ ಏನಿರುತ್ತೆ, ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗ್ ಅಂತಿರುತ್ತೆ. ಸೊ ಒಂದು ಆ್ಯಪನ್ನು ಕೊಡ್ತಾರೆ, ಆ್ಯಪಲ್ಲಿ ನಿಮಗೆ ನಿಮ್ಮ ಜಿಮೇಲ್ ಐಡಿಗೆ ಆಕ್ಸೆಸ್ ಕೊಟ್ಟಿರ್ತಾರೆ. ಸೊ ನೀವು ವಿಡಿಯೋಸನ್ನು ನೋಡಬೇಕಾಗುತ್ತೆ. ಸೊ ಬ್ಯಾಂಕಿಂಗ್ ರಿಲೇಟೆಡ್ ಒಂದು ವೀಕಲ್ಲಿ 6 ಡೇಸ್ ಅಥವಾ 8 ಡೇಸ್, 10 ಡೇಸ್ ಈ ರೀತಿಯಲ್ಲಿ ನಿಮಗೇನು ಮಾಡ್ತಾರೆ, ಪ್ರೀ ಎಕ್ಸಾಮಿನೇಷನ್ ಟ್ರೈನಿಂಗನ್ನು ಕೂಡ ಉಚಿತವಾಗಿ IBPS ವತಿಯಿಂದ ಕೊಡುವಂಥದ್ದು. ಇನ್ನು ಇಂಡಿಕೇಟಿವ್ ಏನು ಎಷ್ಟು ವೇಕೆನ್ಸೀಸ್ ಇದೆ ಅಂತ ಅನ್ನೋದು ನೋಡೋದಾದ್ರೆ ಬ್ಯಾಂಕ್ ಆಫ್ ಬರೋಡಾ ಎಷ್ಟಿದೆ, ಬ್ಯಾಂಕ್ ಆಫ್ ಇಂಡಿಯಾ ಎಷ್ಟಿದೆ ನೋಡಿ. ಕೆನರಾ ಬ್ಯಾಂಕನ್ನು ಉದಾಹರಣೆ ಇಟ್ಕೊಂಡು ಹೇಳೋದಾದ್ರೆ, ಕೆನರಾ ಬ್ಯಾಂಕಲ್ಲಿ SC ಅವರಿಗೆ 150, STಗೆ 50, OBCಗೆ 200, ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ 100, ಅನ್ರಿಸರ್ವ್ಡ್ಗೆ 500, ಒಟ್ಟಾರೆ 1000. ಸೊ ಎಲ್ಲ ಸೇರಿದ್ರೆ ಎಷ್ಟಿದೆ ಸರ್ ವೇಕೆನ್ಸಿ ಅಂದರೆ ಹತ್ತತ್ರ 5208 ಇದೆ. ಇದು ಜಾಸ್ತಿ ಆಗುತ್ತೆ, ಯಾಕಂದರೆ ಇದು ಟೆಂಟೇಟಿವ್. ಇನ್ನು ಬೇರೆ ಬೇರೆ ಬ್ಯಾಂಕ್ಸು NR ಅಂತ ಕೊಟ್ಟಿದ್ದಾರಲ್ವಾ, NR ಅಂದರೆ not respondent ಅಂತ ಹೇಳ್ಬಿಟ್ಟು, ಅಂದರೆ ಇನ್ನು ಆ ಬ್ಯಾಂಕ್ನವರು ವೇಕೆನ್ಸಿಯನ್ನು ಮಾಹಿತಿ ಕೊಟ್ಟಿರೋದಿಲ್ಲ. ಸೊ ಒಟ್ಟಾರೆ ನಿಮಗೆ ಜಾಸ್ತಿ ಆಗುತ್ತೆ, ಬಟ್ ನೀವು ಎಕ್ಸಾಮ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು. ಇನ್ನೊಂದು ಪ್ರಿಲಿಮಿನರಿ ಮತ್ತು ಮೇನ್ಸಿಗೆ ಎಕ್ಸಾಮ್ ಸೆಂಟರ್ಸ್ನ ನೀವು ನೋಡೋದಾದ್ರೆ ಕರ್ನಾಟಕದಲ್ಲಿ ಬೆಂಗಳೂರು ಇದೆ, ಬೆಳಗಾಂ ಇದೆ, ಕಲಬುರಗಿ ಇದೆ, ಧಾರವಾಡ ಹುಬ್ಬಳ್ಳಿ ಇದೆ, ಮಂಗಳೂರು ಇದೆ, ಮೈಸೂರು ಇದೆ, ನಮ್ಮ ಶಿವಮೊಗ್ಗ ಇದೆ, ಉಡುಪಿ ಇದೆ. ಸೊ ಪ್ರಿಲಿಮಿನರಿ ಶಿವಮೊಗ್ಗದಲ್ಲೂ ಬರೀಬೋದು, ಮೇನ್ಸ್ ಕೂಡ ಶಿವಮೊಗ್ಗದಲ್ಲೇ ಬರೀಬೋದು. ಸೊ ಹಾಗಾಗಿ ನಿಮಗೆ ಶಿವಮೊಗ್ಗದಲ್ಲೇ ಇದ್ಕೊಂಡು ಎಕ್ಸಾಮ್ಸನ್ನು ಬರೀಬೋದಾಗಿರುತ್ತೆ. ಇನ್ನು ಸ್ನೇಹಿತರೆ, ರಿವೈಸ್ಡ್ ಕ್ಯಾಲೆಂಡರ್ ಏನು ಜೂನಿಗೆ ಬಿಟ್ಟಿದ್ರು, ಅದ್ರ ಪ್ರಕಾರ ಪ್ರಿಲಿಮಿನರಿ ಡೇಟ್ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ ನೋಡಿ. CRP POMT 15 preliminary exam date 17, 23, 24 August 2025. So ಇದು ಜುಲೈ 1 ತಾರೀಕು. ಸೊ ಇಲ್ಲಿಂದ ನಿಮಗೆ 1 ತಿಂಗಳ 17 ದಿನ ಸಮಯ ಸಿಗುತ್ತೆ. ಯಾವುದಕ್ಕೆ? ಈ PO preliminary ಎಕ್ಸಾಮನ್ನು ತಯಾರು ಮಾಡಲಿಕ್ಕೆ. ಜೊತೆಗೆ SOದು ಕೂಡ ಮುಂದಿನ ನೋಟಿಫಿಕೇಶನ್ ಹೇಳ್ತೀನಿ. ಮೇನ್ಸ್ ಎಕ್ಸಾಮ್ ಕೂಡ ಡೇಟ್ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ, 12 October 2025. So ಹಾಗಾಗಿ ತುಂಬ ಕಡಿಮೆ ಸಮಯ ಇರುತ್ತೆ, ಯಾಕಂದರೆ ಇದು ಆಲ್ರೆಡಿ ಕ್ಯಾಲೆಂಡರ್ ಬಿಟ್ಟಿರ್ತಾರೆ, IBPS calendar ಅಂತ ಒಂದು ವರ್ಷದ ಹಿಂದೆನೇ ಬಿಟ್ಟಿರ್ತಾರೆ. ಸೊ ಹಾಗಾಗಿ ಇದು ರಿವೈಸ್ಡ್ ಕ್ಯಾಲೆಂಡರ್ ಅಷ್ಟೇ, ಡೇಟ್ಸ್ ಚೇಂಜ್ ಆಗ್ಬೋದು, ಬಟ್ ಕ್ಯಾಲೆಂಡರ್ ಸೇಮ್ ಇರುತ್ತೆ. ಸೊ ಪ್ರಿಲಿಮಿನರಿ ಡೇಟು ಗೊತ್ತಾಗಿದೆ, ಮೇನ್ಸ್ ಡೇಟು ಗೊತ್ತಾಗಿದೆ, ಎಕ್ಸಾಮ್ ಪ್ಯಾಟರ್ನ್ ಅಲ್ಲಿ ಆಗಿರೋ ಬದಲಾವಣೆ ಗೊತ್ತಾಗಿದೆ, ಎಕ್ಸಾಮ್ ಬಗ್ಗೆ ಗೊತ್ತಾಗಿದೆ, ಹಾಗೇನೆ ಯಾವ್ಯಾವ ಬ್ಯಾಂಕ್ಸ್ ಪಾರ್ಟಿಸಿಪೇಟ್ ಮಾಡ್ತಿದೆ ಅಂತ ಗೊತ್ತಾಗಿದೆ. ಇನ್ನೇನಿಲ್ಲ, ಅರ್ಜಿ ತುಂಬೋದು, ತಯಾರು ಮಾಡೋದು. ಸೊ ತಯಾರು ಬಗ್ಗೆ ಹೇಳ್ತಾ, ಸೊ ಸ್ನೇಹಿತರೆ, 2024 IBPS PO preliminary result ಅಲ್ಲಿ ವಿತ್ ರೋಲ್ ನಂಬರ್ಸ್ ನಾವು ಹಾಕಿದೀವಿ, ಯಾರ್ಯಾರು ಸೆಲೆಕ್ಷನ್ ಆಗಿದಾರಂತ. ಸೊ 2024 ಅಲ್ಲಿ ನಮ್ಮಲ್ಲಿ ಹಲವಾರು ವಿದ್ಯಾರ್ಥಿಗಳಾಗಿದ್ರು. ಸ್ನೇಹಿತರೆ, ಈ ವರ್ಷದ ನೀವು IBPS POನ ನೀವು ಅಟೆಂಡ್ ಮಾಡ್ತಾ ಇದ್ರೆ, ಸೊ ನಮ್ಮಲ್ಲಿ ಈಗ ಹೊಸ ಬ್ಯಾಚಸ್ಗೆ ನೀವು ಸೇರ್ಕೊಳ್ಬೋದು. ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಸಂಪರ್ಕಿಸ್ಬೋದು, ಅಥವಾ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿ ಸತತ 10 ವರ್ಷದಿಂದ ಬ್ಯಾಂಕಿಂಗ್ನಲ್ಲಿ ಅತ್ಯುತ್ತಮ ರಿಸಲ್ಟ್ ಅನ್ನು ತೆಗೆಯುತ್ತಿರುವಂತಹ ಅಚೀವರ್ಸ್ ಕೋಚಿಂಗ್ ಸೆಂಟರ್ಗೆ ಖುದ್ದಾಗಿ ಭೇಟಿ ನೀಡ್ಬೋದು ಅಂತ ಹೇಳ್ತಾ, ಸೊ ನ್ಯೂ ಬ್ಯಾಚಸ್ಗೆ ಜಾಯ್ನ್ ಆಗಿ, ಸೊ ಶಾರ್ಟ್ ಟರ್ಮ್ನಲ್ಲಿ ಹೆಚ್ಚು ಪ್ರಾಕ್ಟೀಸ್ ಮಾಡಿ, ಸೊ ನೀವು ಪ್ರಿಲಿಮಿನರಿ ಎಕ್ಸಾಮ್ನ ಪಾಸ್ ಮಾಡ್ಬೋದು ಮತ್ತು ಮೇನ್ಸ್ ಮಾಡ್ಬೋದು. ಸೊ ಇಂಟರ್ವ್ಯೂಗೆ ಸೆಲೆಕ್ಷನ್ ಆದರೆ ನಮ್ಮಲ್ಲೇ ಕೂಡ ಮಾಕ್ ಇಂಟರ್ವ್ಯೂನ್ ಕೂಡ ಮಾಡಿಕೊಡಲಾಗುತ್ತೆ. ಸೊ IBPS POನ ನೀವು ಟಾರ್ಗೆಟ್ ಮಾಡ್ಕೊಳ್ಳಿ. ಸೊ ಎಲ್ಲರಿಗೂ ಕೂಡ ಒಂದು ಸುವರ್ಣ ಅವಕಾಶ ಸೊ ಅಂತ ಹೇಳ್ತಾ, ಸೊ ಇನ್ನು ಮುಂದಿನ ವಿಡಿಯೋ ಜೊತೆಗೆ ಸಿಗ್ತೀನಿ. ಧನ್ಯವಾದಗಳು.